ನೋಡೋಣ ಬನ್ನಿ, ಯೂರಿಯಾ ಎಂದರೆ ಏನು? ಯೂರಿಯಾ ಒಂದು ರಾಸಾಯನಿಕ ಗೊಬ್ಬರ. ಇದರಲ್ಲಿ ನಲವತ್ತಾರು ಪರ್ಸೆಂಟ್ ನೈಟ್ರೋಜನ್ ಇರುತ್ತದೆ. ಅನುಪಾತ ನಲವತ್ತಾರು ಸೊನ್ನೆ ಸೊನ್ನೆ ಅಂದರೆ ನೈಟ್ರೋಜನ್ಸ್ ಮಾತ್ರ, ಫಾಸ್ಫರಸ್ ಅಥವಾ ಪೊಟ್ಯಾಸಿಯಂ ಇರುವುದಿಲ್ಲ. ಇದು ಜಗತ್ತಿನಲ್ಲೇ ಹೆಚ್ಚು ಬಳಸುವ ಗೊಬ್ಬರ. ಯೂರಿಯಾ ಉಪಯೋಗಗಳು: ನೈಟ್ರೋಜನ್ಸ್ ಎಲೆ, ಕಾಂಡ ಹಸಿರು ಬೆಳವಣಿಗೆಗೆ ಮುಖ್ಯ. ಯೂರಿಯಾ ಕೊಟ್ಟರೆ ಗಿಡ ಬೇಗ ಬೆಳೆಯುತ್ತದೆ, ಎಲೆ ದೊಡ್ಡದು ಆಗುತ್ತದೆ, ಬಣ್ಣ ಗಾಢ ಹಸಿರಾಗುತ್ತದೆ. ವಿಶೇಷವಾಗಿ ಅಕ್ಕಿ, ಗೋಧಿ, ರಾಗಿ ಇಂಥ ಬೆಳೆಗಳಲ್ಲಿ ಬಳಸುತ್ತಾರೆ. ಹಣ್ಣು ಮತ್ತು ತರಕಾರಿ ಬೆಳೆಗಳಲ್ಲಿ ಆರಂಭಿಕ ಹಂತದಲ್ಲಿ ಮಾತ್ರ ಕೊಡಬೇಕು. ಯೂರಿಯಾ ಹಂತ ಹಂತವಾಗಿ ಕೊಡಬೇಕು, ಒಮ್ಮೆಲೆ ಹೆಚ್ಚು ಕೊಡಬಾರದು. ಸೋಯುವ ಮೊದಲು ಸ್ವಲ್ಪ ಪ್ರಮಾಣ ಕೊಟ್ಟರೆ ಮೊಳಕೆಗೆ ಸಹಾಯ. ಎಲೆ ಬೆಳೆಯುವ ಹಂತದಲ್ಲಿ ಹೆಚ್ಚಾಗಿ ಕೊಡಬೇಕು, ಎನ್ ಬೇಡಿಕೆ ಆಗ ಹೆಚ್ಚಿರುತ್ತದೆ. ಹೂ ಹಣ್ಣು ಹಂತದಲ್ಲಿ ಯೂರಿಯಾ ಕಡಿಮೆ ಮಾಡಿ ಪೊಟ್ಯಾಸಿಯಂ ಹೆಚ್ಚಿಸಬೇಕು. ಯೂರಿಯಾ ಬಳಕೆ ಎಚ್ಚರಿಕೆಗಳು: ಅತಿಯಾದ ಯೂರಿಯಾ ಬಳಸಿದರೆ ಗಿಡದಲ್ಲಿ ಎಲೆಗಳು ಮಾತ್ರ ಬರುತ್ತವೆ, ಆದರೆ ಹೂ ಹಣ್ಣು ಕಡಿಮೆ ಆಗುತ್ತವೆ. ಯೂರಿಯಾ ಹಾಕುವಾಗ ನಿಂತ ನೀರಿನಲ್ಲಿ ಹಾಕಬಾರದು. ನೆಲದಲ್ಲಿ ಮಿಶ್ರಣ ಮಾಡಿ ಅಥವಾ ಮಳೆಗೆ ಮುಂಚೆ ಕೊಟ್ಟರೆ ಉತ್ತಮ. ದೀರ್ಘಾವಧಿಯಲ್ಲಿ ಮಣ್ಣಿನ ಆರೋಗ್ಯ ಕೆಡಬಹುದು. ಆದ್ದರಿಂದ ಬ್ಯಾಲೆನ್ಸ್ಡ್ ಫರ್ಟಿಲೈಸರ್ ಬಳಕೆ ಉತ್ತಮ. ಹೀಗಾಗಿ ಸ್ನೇಹಿತರೆ, ಯೂರಿಯಾ ಗೊಬ್ಬರ ಗಿಡಕ್ಕೆ ತ್ವರಿತ ಬೆಳವಣಿಗೆ ಕೊಡುತ್ತದೆ. ಆದರೆ ಅದನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಬಳಸಿದರೆ ಮಾತ್ರ ಉತ್ತಮ ಇಳುವರಿ ಸಿಗುತ್ತದೆ. ಸಮತೋಲನ ಗೊಬ್ಬರ ಬಳಕೆ ಒಂದೇ ಕೃಷಿಯಲ್ಲಿ ಯಶಸ್ಸಿನ ಗುಟ್ಟು.